ಏನು ನಮ್ದು ಜೈನ್ ಮತ್ತೆ ಹೆಗಡೆ ಜೆಟ್ ಏನಿದ್ವು ಅದಕ್ಕೆ ಕರೆಕ್ಟಾಗಿ ಟಕ್ಕರ್ ಕೊಡ್ತಾ ಇದೆ ಇದು. ಅಷ್ಟು ಚೆನ್ನಾಗಿ ಹಾರ್ತಾ, ದೂರದಿಂದ ಅದ್ರ ಬುಡದವರೆಗೆ ತುಂಬಾ ಚೆನ್ನಾಗಿ ಪರ್ಫೆಕ್ಟ್ ಆಗಿ ನೀರು ಹಾರ್ತಾ ಇದೆ. ಇದಕ್ಕೆ ಸಖತ್ ಹಾರ್ತಾ ಇದೆ ವೀಕ್ಷಕರೇ, ತುಂಬಾ ಚೆನ್ನಾಗಿ ತುಂಬಾ ಚಿಕ್ಕ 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 ಹನಿಗಳು ಬರ್ತಾ ಇದ್ದಾವೆ. ಹಾಯ್ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ನೀವು ನಮ್ಮ ಹಳೆ ಸಂಚಿಕೆಯನ್ನು ನೋಡಿದ್ರೆ ಅದರಲ್ಲಿ ನಾವು ಹೆಗಡೆ ಜೆಟ್ಟು ಹಾಗೆ ಕೂಡ ಜೈನ್ ಜೆಟ್ನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಅದಕ್ಕೆ ಎರಡಕ್ಕೂ ನಾವು ಹತ್ತು ಸ್ಟಾರನ್ನು ಕೊಟ್ಟಿದ್ವಿ. ಅದು ನೀರನ್ನು ಸ್ಪ್ರಿಂಕಲ್ ಮಾಡುವ ಒಂದು ಆಧಾರದ ಮೇಲೆ, ಅದು ನೀರನ್ನು ಕರೆಕ್ಟ್ ಅವರು ಹೇಳಿರುವಂಥ ಅಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೋ ಇಲ್ವೋ ಆ ಆಧಾರದ ಮೇಲೆ, ಹಾಗೆ ಕೂಡ ಅದು ವೈಬ್ರೇಷನ್ಸ್ ಆಗುತ್ತೋ ಇಲ್ವೋ ಆ ಆಧಾರದ ಮೇಲೆ, ಹಾಗೆ ಇನ್ನು ಹಲವಾರು ಆಧಾರಗಳ ಮೇಲೆ ಅದಕ್ಕೆ ಹತ್ತು ಸ್ಟಾರ್ ಕೊಟ್ಟಿದ್ವಿ. ಆದರೆ ಅದರ ರೇಟು ಹದಿನಾರು ರೂಪಾಯಿ ಹದಿನೆಂಟು ರೂಪಾಯಿ ಹೀಗಿತ್ತು. ಆದರೆ ಅದೇ ಒಂದು ವರ್ಕಿಂಗ್ ಸಿಸ್ಟಮ್ ಅದೇ ರೀತಿಯಲ್ಲಿ ವರ್ಕ್ ಆಗಿ ಕಡಿಮೆ ರೇಟ್ ಇರುವಂತಹ ಯಾವುದಾದ್ರೂ ಜೆಟ್ ಇದೆಯಾ ಅಂತ ನಮಗೆ ನಮ್ಮ ಕಸ್ಟಮರ್ಸ್, ನಮ್ಮ ಸಬ್ಸ್ಕ್ರೈಬರ್ಸು ಕೇಳಿದರು. ಸೊ ಹಾಗೆ ನಮಗೆ ಅದೇ ಒಂದು ವರ್ಕಿಂಗ್ ರೀತಿಯಲ್ಲಿ, ಅದೇ ಒಂದು ವರ್ಕಿಂಗ್ ಸಿಸ್ಟಮಲ್ಲಿ ಕಡಿಮೆ ರೇಟಿನ ಒಂದು ಜೆಟ್ ಸಿಕ್ಕಿದೆ ನಮಗೆ. ಇದು ಹೆಸರಿಗೆ ತಕ್ಕಂತೆ ರೈತರ ಒಂದು ಏನು ಫಾರ್ಮರ್ ಫ್ರೆಂಡ್ ಫ್ರೆಂಡ್ಲಿ ಅಥವಾ ರೈತರ ಒಂದು ಮಿತ್ರ ಆದಂಥ ಒಂದು ಜೆಟ್ ಇದು. ಅದಕ್ಕೆ ರೈತ ಮಿತ್ರ ಅನ್ನುವಂಥ ಜೆಟ್ ಇದು ನೋಡಿ, ಹೆಸರಿಗೆ ತಕ್ಕಂತೆ ರೈತ ಮಿತ್ರ ಇದು. ರೇಟು ತುಂಬ ಕಡಿಮೆ, ಆದರೆ ವರ್ಕಿಂಗು ಹೆಗಡೆ ಜೆಟ್ಟು ಜೈನ್ ಜೆಟ್ಗಳ ಥರನೇ ವರ್ಕ್ ಮಾಡುತ್ತೆ ಅಂಥೇಳಿ ನಮಗೆ ಶಾಪ್ನವರು ಹೇಳಿದ್ದಾರೆ. ನೋಡಬೇಕು, ಇವತ್ತೇ ಟೆಸ್ಟ್ ಮಾಡಿ ನೋಡಬೇಕು ನಿಜವಾಗಿಯೂ ಇದು ಅದೇ ಜೆಟ್ಗಳ ಥರ ವರ್ಕ್ ಆಗುತ್ತೋ ಇಲ್ವೋ, ಹಾಗೆ ಕೂಡ ವೈಬ್ರೇಷನ್ಸ್ ಹೇಗಿದೆ, ಹನಿಗಳು ಹೇಗಿದೆ, ಆ ಕಂಪ್ನಿಯವರು ಹೇಳಿ ಹೇಳಿರುವಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೋ ಇಲ್ವೋ ಅಂತ ಡೆಮೋವನ್ನು ಇವತ್ತು ನಾನು ನಿಮಗೆ ತೋರಿಸ್ತೇವೆ. ಹಾಗಾದರೆ ಇದರ ಒಂದು ಸಣ್ಣ ಪರಿಚಯ ನಿಮಗೆ ಕೊಡ್ತೇನೆ. ಇದು ರೈತ ಮಿತ್ರ ಎನ್ನುವಂಥ ಜೆಟ್ಟು. ಈ ಜೆಟ್ನ ಬೆಲೆ ಆರೂವರೆ ರೂಪಾಯಿಗೆ ಒಂದು ಜೆಟ್ಟು. ಕರೆಕ್ಟ್ ಆ ಜೆಟ್ಗಳಿಗಿಂತ ಹತ್ತು ರೂಪಾಯಿ ಹತ್ತು ಹನ್ನೊಂದು ರೂಪಾಯಿಯಷ್ಟು ಕಡಿಮೆ ರೇಟ್ ಇದೆ ಇದಕ್ಕೆ. ಆದರೆ ಜಾಗವನ್ನು ಆ ಸೈಡ್ ಹತ್ತು, ಈ ಸೈಡ್ ಹತ್ತು, ಟೋಟಲ್ ಇಪ್ಪತ್ತು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಕೂಡ ಒಂದು ತಾಸಿಗೆ ಎರಡುನೂರ ನಲವತ್ತು ಲೀಟರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತಂತೆ. ಸೊ ಹಾಗಾದರೆ ತಡ ಮಾಡೋದು ಬೇಡ ವೀಕ್ಷಕರೇ, ಬನ್ನಿ ನಾನು ಇದನ್ನು ಸೆಟ್ ಮಾಡಿ ನೀರು ಬಿಟ್ಟು ಅಳೆದು ತೋರಿಸ್ತೇನೆ. ಹಾಲಿಂದ ಹಾಲು, ನೀರಿಂದ ನೀರು ಬೇರೆ ಮಾಡಿ ತೋರಿಸ್ತೇನೆ. ಇವಾಗ ಇದಕ್ಕೆ ನಾನು ಈ ಜೆಟ್ಟನ್ನು ಕೂರಿಸ್ಬೇಕು. ಸೊ ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಟೆಫ್ಲಾನ್ ಟೇಪ್ ಹಾಕೊಳ್ತೇನೆ, ಯಾಕಂದರೆ ಲೀಕೇಜು ಜಾಸ್ತಿ ಆಗುತ್ತೆ. ಈ ಥ್ರೆಡ್ಗಳು ಏನಿರುತ್ತೆ ಅಲ್ಲಿಂದ ಲೀಕೇಜ್ ಆಗುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಟೆಫ್ಲಾನ್ ಟೇಪನ್ನು ಹಾಕ್ತೇನೆ.
ನೋಡಿ, ಇವಾಗ ನಂದು ಮುಕ್ಕಾಲು ಇಂಚಿನ ಒಂದು ಸೆಟಪ್ಪು ಅರ್ಧ ಇಂಚಿಂದ ಆಗ್ಬಿಡ್ತು. ಇವಾಗ ನಂದೇನು ಈ ರೈತ ಮಿತ್ರ ಜೆಟ್ ಇದೆ ಅಲ್ಲ, ಈ ಜೆಟ್ಟಿಗೂ ಕೂಡ ನಾನು ಟೆಫ್ಲಾನ್ ಟೇಪನ್ನು ಕೂರಿಸ್ತೇನೆ. ಸ್ವಲ್ಪ ಈ ಜೆಟ್ಟಿಗೆ ಜಾಸ್ತಿ ಹಾಕ್ಬೇಕಂತ ಇಲ್ಲ, ಸ್ವಲ್ಪ ಒಂದೆರಡು ಸುತ್ತು ಹಾಕಿದರೆ ಸಾಕಾಗುತ್ತೆ. ಒಂದು ಸುತ್ತು, ಎರಡು ಸುತ್ತು, ಎರಡು ಸುತ್ತು ಸುತ್ತಿ ಇದಕ್ಕೆ ಫಿಕ್ಸ್ ಮಾಡ್ತೇನೆ. ನೀವು ಕೂಡ ನಿಮ್ಮ ತೋಟದಲ್ಲಿ ಜೆಟ್ಗಳನ್ನು ಕೂರಿಸುವಾಗ ದಯವಿಟ್ಟು ಈ ಥರ ಟೆಫ್ಲಾನ್ ಟೇಪನ್ನು ಯೂಸ್ ಮಾಡಿ. ಅದು ಒಂದು ಒಂದು ಹನಿ ನೀರು ಅಂತ ಹೇಳಿದರೆ ದೊಡ್ಡ ಹಳ್ಳನೇ ಆಗ್ಬಿಡುತ್ತೆ. ಗಾದೆ ಮಾತು ಕೂಡ ಇದೆ, ಹನಿ ಹನಿ ಸೇರಿ ಹಳ್ಳ ಅಂತ ಹೇಳಿ. ಒಂದು ಹನಿ ಕೂಡ ಇಲ್ಲಿಂದ ನಿಮ್ದು ಲೀಕ್ ಆಗಿ ಹೋದರೆ ತುಂಬ ನೀರು ನಿಮಗೆ ವೇಸ್ಟ್ ಹೋಗುತ್ತೆ. ಒಂದು ಜೆಟ್ಟಲ್ಲಿ ಒಂದೊಂದು ಒಂದು ಸೆಕೆಂಡಿಗೆ ಒಂದು ಹನಿ ಹೋದರೆ ಅದೇ ರೀತಿ ಎಷ್ಟು ಜೆಟ್ನ ನೀವು ಕೂರಿಸಿರ್ತೀರ, ಒಂದು ಸೆಕೆಂಡಿಗೆ ಎಷ್ಟು ನೀರು ವೇಸ್ಟ್ ಹೋಗುತ್ತೆ. ಸೊ ಹಾಗಾಗಿ ನೀವು ಟೆಫ್ಲಾನ್ ಟೇಪನ್ನು ಯೂಸ್ ಮಾಡೋದು ತುಂಬ ಉತ್ತಮ. ಇವಾಗ ಫಿಕ್ಸ್ ಮಾಡಿ ಆಯಿತು. ನಾನಿವಾಗ ಆನ್ ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ಹಾರುತ್ತೆ ಅಂತ ನೀವೇ ನೋಡಿ. ಬಿಡ್ತಾನೆ ವೀಕ್ಷಕರೇ, ನೋಡ್ತಾ ಇರಿ. ಇವಾಗ ನೋಡಿ, ಆನ್ ಮಾಡ್ತೇನೆ. ಇಲ್ಲಿ ನಮ್ದು ಬಾಲ್ ವಾಲ್ವ್ ಇದೆ, ಒಂದು ಈ ವಾಲ್ವ್ ಅನ್ನು ಆನ್ ಮಾಡ್ತೇನೆ. ಸಖತ್ ಹಾರ್ತಾ ಇದೆ ವೀಕ್ಷಕರೇ, ತುಂಬಾ ಚೆನ್ನಾಗಿ, ತುಂಬಾ ಚಿಕ್ಕ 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 ಹನಿಗಳು ಬರ್ತಾ ಇದ್ದಾವೆ. ತುಂಬಾ ಸೂಪರ್ ಇದೆ, ರೇಟು ತುಂಬಾ ಕಡಿಮೆ ಇದೆ. ಆ ಒಂದು ಇದಕ್ಕೆ ತುಂಬಾ ಸಖತ್ತಾಗಿ ಹಾರ್ತಾ ಇದೆ. ಆ ಏನು ನಮ್ದು ಜೈನ್ ಮತ್ತೆ ಹೆಗಡೆ ಜೆಟ್ ಏನಿದ್ವು ಅದಕ್ಕೆ ಕರೆಕ್ಟಾಗಿ ಟಕ್ಕರ್ ಕೊಡ್ತಾ ಇದೆ. ಇದು ಅಷ್ಟು ಚೆನ್ನಾಗಿ ಹಾರ್ತಾ ಇದೆ. ಆದ್ರೆ ಆ, ಹನಿಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ, ಆ, ತುಂಬಾ ಚೆನ್ನಾಗಿ ಸ್ಪ್ರಿಂಕಲ್ ಆಗ್ತಾ ಇದೆ, ಎಲ್ಲಾ ಕಡೆ ಜಾಗವನ್ನು ಕೂಡ ಹಸಿ ಮಾಡ್ತಾ ಇದೆ. ಇವಾಗ ನೋಡ್ಬೇಕು, ಇನ್ನೊಂದು ಅಂಶ ನೋಡ್ಬೇಕು, ಅದು ಹತ್ತು ಅಡಿ ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಇಲ್ವಾ ಅಂತ ಹೇಳಿ ಇವಾಗ ನೋಡೋಣ. ಇವಾಗ ಕೈ ಬಿಡ್ತೇನೆ ನಾನು, ಸ್ವಲ್ಪ ದೂರ ತಗೊಂಡು ಹೋಗಿ ಕ್ಯಾಮ್ರಾನ ನೋಡೋಣ ಇವಾಗ ಎಷ್ಟು ದೂರ ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳಿ. ಇಲ್ಲಿ ತಗೊಂಡ್ ಬನ್ನಿ, ಇಲ್ಲಿ ತಗೊಂಡ್ ಬನ್ನಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ಹನಿ ಹನಿಗಳು, ಹನಿ ಹನಿ ಬೀ ಬೀಳ್ತಾ ಇರೋದು ನೋಡಿ, ಇಲ್ಲಿ ಕಾಣಿಸ್ತಾ ಉಂಟಲ್ಲ,
ಹ್ಞೂ
ಕರೆಕ್ಟ್ ಇಲ್ಲಿವರೆಗೆ ಬೀಳ್ತಾ ಇದೆ ನೋಡಿ. ಈ ಒಂದು ಕೋಲನ್ನು ಇಡ್ತೇನೆ ನಾನು, ಇಲ್ಲಿವರೆಗೆ ಬೀಳ್ತಾ ಇದೆ. ನೀರು ಬಿಟ್ಟು ಇನ್ನು ಒಂದು ನಿಮಿಷನೂ ಕೂಡ ಆಗಲಿಲ್ಲ ನಾನು ಅಲ್ಲಿವರೆಗೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ನೋಡೋಣ ಎಷ್ಟು ಹಸಿ ಆಗುತ್ತೆ ಅಂತ ಹೇಳಿ. ನೋಡಿ ಇಲ್ಲಿ ಕೋಲನ್ನು ಇಟ್ಟಿದ್ದಾನೆ, ಇಲ್ಲಿ ಇಲ್ಲಿಗೆಲ್ಲ ಹನಿ ಹನಿ ಬೀಳ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿವರೆಗೆಲ್ಲ ಹನಿ ಬೀಳ್ತಾ ಇದೆ. ಆದರೆ ವೀಕ್ಷಕರೇ, ಹನಿಗಳು ನಿಜವಾಗ್ಲೂ ಹೇಳ್ತೇನೆ ತುಂಬಾ ಚೆನ್ನಾಗಿ ಚಿಕ್ಕ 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 ಹನಿಗಳು ತುಂಬಾ ಸ್ಪೀಡಾಗಿ ತಿರ್ತಾ ಇದೆ. ಆದರೆ ವೈಬ್ರೇಷನ್ ಒಂದು ಸ್ವಲ್ಪ ಕೂಡ ವೈಬ್ರೇಷನ್ ಇಲ್ಲ. ನಿಜವಾಗ್ಲೂ ನನ್ನ ಒಂದು ಪರ್ಸ್ನಲ್ಲು ಇದರಲ್ಲಿ ಹೇಳ್ತಾ ಇದ್ದೆ ನಾನು, ಅದಕ್ಕೆ ಸ್ವಲ್ಪ ಕೂಡ ವೈಬ್ರೇಷನ್ ಇಲ್ಲ, ತುಂಬಾ ಚೆನ್ನಾಗಿ ಹಾರ್ತಾ ಇದೆ. ಇವಾಗ ನೋಡೋಣ, ಇದನ್ನು ಆಫ್ ಮಾಡ್ತೇನೆ ನಾನು. ನೋಡೋಣ ಇದು ಎಷ್ಟು ಅಡಿ ತನಕ ಜಾಗವನ್ನು ಕವರ್ ಮಾಡಿ ಮಾಡುತ್ತೆ ಅಂತ ಹೇಳಿ ನೋಡೋಣ. ಇವಾಗ ಇದು ಟೇಪನ್ನು ಇಲ್ಲಿ ನೀವು ಹಿಡ್ಕೊಳ್ಳಿ, ನಾನು ಇಲ್ಲಿ ಜೆಟ್ ಹತ್ರ ಹೋಯ್ತೇನೆ ಇದನ್ನು. ನೋಡಿ ಎಷ್ಟಿದೆ,
ಹದಿನಾಲ್ಕು ಅಡಿ.
ಹದಿನಾಲ್ಕು ಅಡಿ ಉಂಟಾ?
ಹ್ಞೂ ಕೋಲಿಟ್ಟಿದ್ದು ಹದಿನಾಲ್ಕು ಎರಡಿದೆ, ಹದಿನಾಲ್ಕು.
ಹದಿನಾಲ್ಕು ಅಡಿನಾ?
ಹ್ಞೂ.
ನೋಡಿ ವೀಕ್ಷಕರೇ, ಕಂಪನಿಯವ್ರು ಹೇಳಿದ್ದು ಹತ್ತು ಅಡಿ ಅಂತ ಹೇಳಿದ್ರು. ಇಲ್ಲಿ ನಮಗೆ ಅಳತೆ ಮಾಡಿದಾಗ ಹದಿನಾಲ್ಕು ಹದಿನಾಲ್ಕು ಅಡಿ ಎರಡು ಇಂಚು ಬಂದಿದೆ. ಹೆಚ್ಚು ಕಡಿಮೆ ಹದಿನಾಲ್ಕು ಅಡಿ. ನಾವು ಒಂದು ಜಟ್ಟಿಂದ ಇನ್ನೊಂದು ಜಟ್ಟು ನಾವು ಇಡಲಿಕ್ಕೆ ಇಪ್ಪತ್ತು ಇಪ್ಪತ್ತು ಅಡಿಗೆ ಒಂದೊಂದು ಜಟ್ಟನ್ನು ಇಡಬೇಕಾಗುತ್ತೆ. ಕರೆಕ್ಟಾಗಿ ತುಂಬ ಪರ್ಫೆಕ್ಟಾಗಿ ನೀರು ಕೊಡ್ಬೇಕಂತ ಹೇಳಿದ್ರೆ ಒಂದು ಜಟ್ಟಿಂದ ಇನ್ನೊಂದು ಜಟ್ಟಿಗೆ ಇಪ್ಪತ್ತು ಇಪ್ಪತ್ತು ಅಡಿಯಷ್ಟು ಜಾಗದ ಇಪ್ಪತ್ತು ಇಪ್ಪತ್ತು ಅಡಿಯಲ್ಲಿ ಒಂದೊಂದು ಜಟ್ಟನ್ನು ನೀವು ಕೂರಿಸ್ಬೇಕಾಗುತ್ತೆ. ಆದರೆ ಇದು ಹೇಗೆ ವರ್ಕ್ ಮಾಡ್ತದೆ ಅಂತ ಹೇಳಿದ್ರೆ, ಕೇವಲ ದೂರದಲ್ಲಿ ಮಾತ್ರ ಅಲ್ಲ, ಮಧ್ಯದಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಕೂಡ ಒಂದು ಜಾಗನ ಬಿಡದೆ ಇದು ಮೇಲಿಂದ ಏನು ದೂರದಿಂದ ಅದ್ರ ಬುಡದವರೆಗೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ನೀರು ಹಾರ್ತಾ ಇದೆ. ಇದಕ್ಕೆ ನಾನು ಸ್ಟಾರನ್ನು ಕೊಡೋದಾದ್ರೆ ಖಂಡಿತವಾಗಿಯೂ ಕಣ್ಣು ಮುಚ್ಚಿದ ಹತ್ತಕ್ಕೆ ಹತ್ತು ಸ್ಟಾರ್ ಕೊಡ್ತೇನೆ. ಇದಕ್ಕೆ ವೈಬ್ರೇಷನ್ಸ್ ಕೂಡ ಇಲ್ಲ, ಮತ್ತು ತುಂಬ ಚೆನ್ನಾಗಿ ನೀರು ಸ್ಪ್ರಿಂಕಲ್ ಮಾಡ್ತಾ ಇದೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care and bye.